ಈ ವಿಡಿಯೋದಲ್ಲಿ ಮಂಗಳೂರು ಕಡೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚತುರ್ಥಿ, ವಿಷು ಹಬ್ಬಕ್ಕೆಲ್ಲ ಕೊಟ್ಟಿಗೆಯನ್ನು ಮಾಡುವ ಮೂಡೆಯನ್ನು ಕಟ್ಟಿಕೊಳ್ಳುವ 4 ವಿಧಾನವನ್ನು ಸುಲಭವಾಗಿ ಹೇಗೆ ಮಾಡ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ಯಾರು ಬೇಕಾದರೂ ಈ ಮೂಡೆನ ಸುಲಭವಾಗಿ ಮಾಡ್ಕೊಳ್ಬೋದು. ಇದು ಮನೆಯಲ್ಲಿಯೇ ನೆಟ್ಟು ಬೆಳೆಸುವಂತಹ ಗಿಡ. ಇನ್ನು ಕೇದಗೆ ಎಲೆ, ಮುಂಡೋವು ಎಲೆ ಅಂತ ಬರ್ತದೆ, ಅದು ಕಾಡಿನಲ್ಲೆಲ್ಲ ಇರ್ತದೆ, ಹೊಳೆ ಬದಿಯಲ್ಲೆಲ್ಲ ಇರ್ತದೆ. ಅದರಲ್ಲಿ ಮುಳ್ಳು ಜಾಸ್ತಿ, ಅದಕ್ಕೆ ಸ್ಥಳ ಕೂಡ ಜಾಸ್ತಿ ಬೇಕಾಗ್ತದೆ. ಇದು ಚಟ್ಟಿಯಲ್ಲಿ ಕೂಡ ನಾವು ಬೆಳೆಸ್ಕೊಳ್ಬೋದು. ಇದು ಕಸಿ ಟೈಪ್. ಇದರಿಂದ ನಾನು ಸ್ವಲ್ಪ ಎಲೆಯನ್ನು ಈಗ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದರಲ್ಲಿ ಮುಳ್ಳು ತುಂಬಾ ಕಡಿಮೆ ಇರ್ತದೆ, ಹಾಗಾಗಿ ಇದರಿಂದ ಸುಲಭವಾಗಿ ಮೂಡೆನ ಕಟ್ಟಿಕೊಳ್ಳಿಕ್ಕೆ ಆಗ್ತದೆ. ಈಗ ಎಲೆಯನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಇಟ್ಟಿದ್ದೇನೆ. ನೇರವಾಗಿ ಸ್ಟ್ರೈಟ್ ಮಾಡಿ ಇನ್ನು ಇಟ್ಕೊಳ್ಬೇಕು ಬಕೆಟಲ್ಲಿ ಅಥವಾ ಗೋಡೆಗೆ ಒರಗಿಸಿ, ಹಾಗಾದರೆ ನೀರೆಲ್ಲ ಇಳಿದು ಹೋಗ್ತದೆ. ಇದು ನೋಡಿ ಕಾರ್ಕಡ ಮುಳ್ಳು ಅಥವಾ ಕಾರೆ ಮುಳ್ಳು ಅಂತ ಹೇಳ್ತಾರೆ. ಇದು ಸಿಕ್ಕಿದರೆ ಮೂಡೆ ಕುತ್ತಿಕೊಳ್ಳಿಕ್ಕೆ ತುಂಬ ಸುಲಭ ಆಗ್ತದೆ. ಯಾಕಂದರೆ ಇದು ಶಾರ್ಪ್ ಇರ್ತದೆ, ಗಟ್ಟಿ ಇರ್ತದೆ, ಹಾಗಾಗಿ ಸುಲಭವಾಗಿ ಇದರಿಂದ ಮೂಡೆಯನ್ನು ಚುಚ್ಚಿಕೊಳ್ಬೋದು. ಇದು ಇಲ್ಲ ಅಂದರೆ ತೆಂಗಿನ ಗರಿಯ ಕಡ್ಡಿಯಿಂದ ಕೂಡ ಮಾಡಿಕೊಳ್ಬೋದು. ಈಗ ನೋಡಿ ನೀರೆಲ್ಲ ಇಳಿದು ಹೋಗಿದೆ. ಇನ್ನು ಇದರ ಆ ಕಡೆ ಈ ಕಡೆ ಮತ್ತು ಮಧ್ಯದಲ್ಲಿ ಅಂದರೆ ಹಿಂದೆ ಮುಳ್ಳು ಇರ್ತದೆ. ಇದೀಗ ಕಸಿ ಗಿಡ ಆದ ಕಾರಣ ಇದರಲ್ಲಿ ಮುಳ್ಳು ತೆಗೆಯದಿದ್ದರೂ ಮೂಡೆಯನ್ನು ಕಟ್ಟಿಕೊಡ್ಬೋದು. ಆದರೂ ನಿಮಗೆ ಮುಂಡೋ ಎಲೆ, ಕೇದಗೆ ಎಲೆ ಸಿಕ್ಕಿದರೆ ಅದರಿಂದ ಮುಳ್ಳು ತೆಗಿಲೇಬೇಕಾಗ್ತದೆ. ಹಾಗಾಗಿ ಹೇಗೆ ತೆಗೆಯೋದು ಅಂತ ಈಗ ತೋರಿಸ್ತಾ ಇದ್ದೇನೆ. ಚಾಕುವಿನ ಹಿಂಬದಿಯಿಂದ ಈ ಮುಳ್ಳನ್ನು ಈ ತರಹ ತೆಗೊಳ್ಬೇಕು. ಇದೀಗ ಚಿಕ್ಕ ಮುಳ್ಳು ಇರೋದ್ರಿಂದ ಮನೆಯ ಒಳಗೇನೆ ನಾನು ತೆಗಿತಾ ಇದ್ದೇನೆ. ಅದೇ ನೀವು ಕೇದಗೆ ಎಲೆ, ಮುಂಡೋವಿ ಎಲೆಯಿಂದ ಮಾಡೋದಿದ್ರೆ ಹೊರಗಡೆನೇ ತೆಗೊಳ್ಬೇಕು, ಯಾಕಂದರೆ ಆ ಮುಳ್ಳು ತುಂಬ ಶಾರ್ಪ್ ಇರ್ತದೆ. ನೋಡಿ ಸೈಡಲ್ಲಿ ಇರೋದ್ರನ್ನು ಕೂಡ ಹೀಗೇ ತೆಗೊಂಡ್ರೆ ಆಯಿತು. ಇದೀಗ ಸುಲಭವಾಗಿ ಬರ್ತದೆ ನೋಡಿ. ಈ ಮುಳ್ಳು ಒಳಗೆ ಬಿದ್ದರೂ ಏನಾದರೂ ಆಗುವುದಿಲ್ಲ, ಚುಚ್ಚುವುದಿಲ್ಲ. ಆದರೆ ಮುಂಡೋವಿ ಎಲೆ ಎಲ್ಲ ಆದರೆ ಅದನ್ನು ಹೊರಗಡೆ ತೆಗೊಂಡು ನೀವು ಬರಬೇಕಾಗ್ತದೆ. ಮತ್ತು ಇನ್ನು ಇದನ್ನು ಬಿಸಿ ಮಾಡಲಿಕ್ಕೆ ಉಂಟು. ಹೊರಗಡೆ ಜೋರಾಗಿ ಮಳೆ ಬರ್ತಾ ಇರೋದ್ರಿಂದ ನಾನಿವತ್ತು ಈ ಎಲೆ ಆದ ಕಾರಣ ಗ್ಯಾಸಲ್ಲೇ ಬಿಸಿ ಮಾಡ್ತಾ ಇದ್ದೇನೆ. ಯಾಕಂದರೆ ಈ ಎಲೆ ತುಂಬ ದಪ್ಪ ಇರುವುದಿಲ್ಲ, ಹಾಗಾಗಿ ಗ್ಯಾಸಲ್ಲಿ ಬೇಗನೆ ಇದನ್ನು ಬಿಸಿ ಮಾಡ್ಕೊಳ್ಬೋದು. ಅದೇ ಮುಂಡೋವಿ ಎಲೆ ಎಲ್ಲ ಆದರೆ ಒಲೆಯಲ್ಲಿ ಅಥವಾ ತೆಂಗಿನ ಗರಿಯನ್ನು ಹೊತ್ತಿಸಿ ಬೆಂಕಿ ಮಾಡಿ ಅದರಲ್ಲಿ ಒಟ್ಟಿಗೆ 4-5 ಅಥವಾ ಜಾಸ್ತಿ ಗರಿಯನ್ನು ಹಿಡ್ಕೊಂಡು ಅದನ್ನು ಬಿಸಿ ಮಾಡಿಕೊಳ್ಬೇಕು. ಈಗ ಗ್ಯಾಸ್ ಸ್ಟವಲ್ಲಿ ನಾನು ಇದನ್ನು ಬಿಸಿ ಮಾಡ್ತಾ ಇರೋದ್ರಿಂದ ನೋಡಿ ಈ ತರಹ ಒಂದೊಂದನ್ನೇ ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಇದರಲ್ಲಿ ಬೇಗನೆ ಮಾಡ್ಕೊಳ್ಳಿಕ್ಕೆ ಆಗ್ತದೆ, ಯಾಕಂದರೆ ಇದು ಕಸಿ ಗಿಡ ಅಲ್ವಾ, ಹಾಗಾಗಿ ತುಂಬ ದಪ್ಪ ಕೂಡ ಇರುವುದಿಲ್ಲ. ಇನ್ನು ಇದೇ ತರಹ ಎಲ್ಲ ಎಲೆಯನ್ನು ಕೂಡ ಈ ತರಹ ಬಾಡಿಸಿಕೊಳ್ಬೇಕು. ಈ ತರಹ ಬಾಡಿಸಿಕೊಳ್ಳೋದ್ರಿಂದ ಎಲೆ ಸಾಫ್ಟಾಗಿ ಬರ್ತದೆ, ಇಲ್ಲಾಂದರೆ ನಮಗೆ ಇದನ್ನು ಮೂಡೆ ಕುತ್ತಿಕೊಳ್ಳಿಕ್ಕೆ ಆಗುವುದಿಲ್ಲ. ತುಂಬ ಬಿಸಿಲು ಇದೆ ಅಂದರೆ ಹೊರಗಡೆನೇ ಇಟ್ಟು ಕೂಡ ಬಾಡಿಸಿಕೊಳ್ಬೋದು. ಆದರೆ ಸರಿಯಾದ ವಿಧಾನ ಈ ತರಹ ಬಿಸಿ ಮಾಡಿಕೊಳ್ಳೋದು. ಹೊರಗಡೆ ಮಳೆ ಇಲ್ಲ ಅಂದರೆ ನಾನು ನಿಮಗೆ ತೆಂಗಿನ ಗರಿಯಲ್ಲಿಯೇ ಇದನ್ನು ಹೇಗೆ ಬಿಸಿ ಮಾಡೋದು ಅಂತ ತೋರಿಸ್ತಿದ್ದೆ. ನೆಕ್ಸ್ಟ್ ಯಾವತ್ತಾದರೂ ಈ ಮೂಡೆಯನ್ನು ಕಟ್ಟಿಕೊಳ್ಳುವಾಗ ಸಾಧ್ಯ ಆದರೆ ಅದನ್ನು ಶೇರ್ ಮಾಡ್ತೇನೆ ಹೇಗೆ ಮಾಡಿಕೊಳ್ಳೋದು ಅಂತ. ಈಗ ಎಲ್ಲ ಎಲೆಯನ್ನು ಕೂಡ ಬಾಡಿಸಿಕೊಂಡಿದ್ದೇನೆ. ಈ ತರಹ ಬಾಡಿಸಿಕೊಂಡ ನಂತರ ಇದನ್ನಿನ್ನು ಸುರುಳಿ ಸುತ್ತಿ ಇಟ್ಕೊಳ್ಬೇಕಾಗ್ತದೆ. ತುಂಬ ಸಪೂರ ಇರುವ ತುದಿ ಮತ್ತು ತುಂಬ ದಪ್ಪ ಇರುವ ಕ್ರಾಸ್ ಆಗಿರ್ತದಲ್ಲ, ಅದನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ಇದೀಗ ಆಲ್ರೆಡಿ ಚಂದ್ರಿಕಾ ಮಾಡಿ, ಅಂದರೆ ಇದಕ್ಕೆ ಚಂದ್ರಿಕಾ ಅಂತ ಹೇಳೋದು, ಚಂದ್ರಿಕೆ ಮಾಡಿ ಇಟ್ಟಾಗಿದೆ. ನಾನಿದನ್ನು ನಿಮಗೆ ಹೇಗೆ ಸುತ್ತಿಕೊಳ್ಳೋದು ಅಂತ ಜಸ್ಟ್ ಒಂದು ಎಕ್ಸಾಂಪಲ್ಗೆ ಇದನ್ನು ಬಿಚ್ಚಿ ಸುತ್ತಿ ತೋರಿಸ್ತೇನೆ. ಈ ನಾವು ಮುಳ್ಳು ತೆಗಿತೇವೆ ಅಲ್ವಾ, ಹಿಂಬದಿಯಲ್ಲಿ ಮುಳ್ಳು ಇರ್ತದಲ್ಲ, ಆ ಮುಳ್ಳು ಇರುವ ಬದಿ ಸುತ್ತಿಕೊಳ್ಳುವಾಗ ಮೇಲ್ಗಡೆಗೆ ಬರುವ ತರಹ ಸುತ್ತಿಕೊಳ್ಬೇಕು, ಟೈಟಾಗಿ ಸುತ್ತಿಕೊಳ್ಬೇಕು. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇರಬೇಕು, ಯಾಕಂದರೆ ಚಂದ್ರಿಕೆ ಅಂದರೆ ಸ್ವಲ್ಪ ದೊಡ್ಡ ರೌಂಡ್ ಮಾಡಿ ಇದನ್ನು ಮತ್ತೆ ಕಟ್ಟಿ ಇಟ್ಕೊಳ್ಬೇಕು. ಈ ತರಹ ನಾವು ಸುರುಳಿ ಸುತ್ತಿಕೊಳ್ಳೋದ್ರಿಂದ ಎಲೆ ಸರಿಯಾಗಿ ಬಿಡಿಸಿಕೊಂಡು ಅಗಲಕ್ಕೆ ಬರ್ತದೆ, ಹಾಗೆ ಮೆದುವಾಗ್ತದೆ. ಬಿಸಿ ಬಿಸಿ ಇರುವಾಗಲೇ ಸುತ್ತಿಕೊಂಡ್ರೆ ತುಂಬ ಮೆದುವಾಗಿ ಬರ್ತದೆ. ಆಗ ನಮಗೆ ನಾವು ಹೇಗೆ ಬೇಕಾದರೂ ಎಲೆಯನ್ನು ಬಗ್ಗಿಸಿ ಮೂಡೆಯನ್ನು ಕುತ್ತಿಕೊಳ್ಳಿಕ್ಕೆ ಸುಲಭ ಆಗ್ತದೆ. ಒಂದು ಎಲೆಯನ್ನು ಮಡಚಿಕೊಂಡ ನಂತರ ಇನ್ನೊಂದು ಎಲೆಯನ್ನು ಈ ತರಹ ಇಟ್ಟು ಪುನಃ ಇದೇ ತರಹ ಮಡಚಿಕೊಳ್ಳೋದು. ನಂತರ ನಾನು ಈಗಾಗಲೇ ಒಂದು ರೌಂಡು ಮುಗಿಲಿಕ್ಕೆ ಆಗುವಾಗ ನಿಮಗೆ ಅದನ್ನು ಕೈಯಿಂದ ರೋಲ್ ಮಾಡೋ ತರಹ ನೋಡಿ ಹೀಗೆ ತೋರಿಸಿದೆ. ಈ ನೋಡಿ ಈ ತರಹ ಮಾಡೋದ್ರಿಂದ ಎಲೆ ಮತ್ತು ಕೂಡ ಮೆದುವಾಗ್ತದೆ. ನೋಡಿ ಈ ತರಹ ಇದನ್ನು ಸರಿಯಾಗಿ ಹೇಗೆ ಮಾಡೋದು ಅಂತ ನೆಕ್ಸ್ಟ್ ನಾನು ಇನ್ನೊಂದು ವಿಡಿಯೋ ಮಾಡುವಾಗ ನಿಮಗೆ ತೋರಿಸ್ತೇನೆ. ಯಾಕಂದರೆ ಆಲ್ರೆಡಿ ನಾನು ಇದನ್ನು ಬಿಸಿ ಮಾಡುವಾಗ ಇಲ್ಲಿ ರೋಲ್ ಮಾಡಿ ಇಟ್ಟಿದ್ದರು, ಹಾಗಾಗಿ ನನಗೆ ಆ ಚಂದ್ರಿಕಾ ಮಾಡುವ ವಿಧಾನವನ್ನು ಸರಿಯಾಗಿ ತೋರಿಸಲಿಕ್ಕೆ ಆಗಲಿಲ್ಲ. ಇದೀಗ ನೆಕ್ಸ್ಟ್ ಡೇ ಇದನ್ನೊಂದು ಮಿನಿಮಮ್ 5-6 ಗಂಟೆ ಆದರೂ ಹೀಗೆ ಸುರುಳಿ ಸುತ್ತಿ ಇಟ್ಕೊಂಡ್ರೆ ಚೆನ್ನಾಗಿ ಇದು ಮೆದುವಾಗಿ ಬರ್ತದೆ. ಅಥವಾ ನಿಮಗೆ ತಕ್ಷಣಕ್ಕೆ ಬೇಕು ಅಂದರೆ ಸ್ವಲ್ಪ ಹೊತ್ತು ಸುರುಳಿ ಸುತ್ತಿ ಇಟ್ಕೊಂಡು ನಂತರ ಮಾಡ್ಕೊಳ್ಬೋದು. ಈಗ ಎಲೆಯನ್ನು ಮತ್ತೆ ಒಂದು ಸಲ ನಾನು ಚೆನ್ನಾಗಿ ತೊಳ್ಕೊಂಡಿದ್ದೇನೆ, ಹಾಗೆ ಮುಳ್ಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಎಲೆಯ ದಪ್ಪ ಇರುವ ಭಾಗವನ್ನು ಕಟ್ ಮಾಡಿ ತಗೊಂಡಿದ್ದೇನೆ. ಇನ್ನು ಒಂದು ಮೊದಲನೆಯ ವಿಧಾನ ಹೇಗೆ ಅಂದರೆ ನೋಡಿ ಈ ತರಹ ಮಡಚಿಕೊಳ್ಬೇಕು. ಈ ತರಹ ಮಡಚಿ ನಂತರ ಈ ಮೂಡೆ ಕಟ್ಟುವುದರಲ್ಲಿ ಸರಿಯಾಗಿ ಮೊದಲನೇದಾಗಿ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾದ್ದು ಏನಂದರೆ ಇದರ ತಳ ಅಂದರೆ ಅಡಿ ಕಟ್ಟಿಕೊಳ್ಳೋದು. ಅದು ಸರಿಯಾಗಿ ನಾವು ಹೋಲ್ ಒಳಗಿಂದ ತೂತು ಕಾಣದ ಹಾಗೆ ಚುಚ್ಚಿಕೊಳ್ಬೇಕು. ಯಾಕಂದರೆ ಇಲ್ಲಾಂದರೆ ನಾವು ಇದರಲ್ಲಿ ಹಿಟ್ಟು ಹಾಕುವಾಗ ಹಿಟ್ಟೆಲ್ಲ ಇಡ್ಲಿ ಪಾತ್ರೆಯ ಒಳಗೆ ಇರ್ಬೋದು. ಆದ ಕಾರಣ ಇದನ್ನು ಸರಿಯಾಗಿ ಮಡಚಿ ಒಳಗೆ ಸ್ವಲ್ಪ ಕೂಡ ತೂತು ಕಾಣದ ಹಾಗೆ ಮಡಚಿ ಮುಳ್ಳಿನಿಂದ ಚುಚ್ಚಿಕೊಳ್ಬೇಕು. ನೋಡಿ ಹೀಗೆ ಈ ತರಹ ಮಡಚಿಕೊಳ್ಬೇಕು. ಒಳಗಿಂದ ನೀವೊಂದು ಸಲ ನೋಡ್ಕೊಳ್ಳಿ. ಇದು ಒಂದು ವಿಧಾನ. ಇನ್ನೂ ಇದಕ್ಕಿಂತಲೂ ಸುಲಭದ ವಿಧಾನ ಉಂಟು, ಅದನ್ನು ಕೂಡ ತೋರಿಸ್ತೇನೆ. ನಾನು 4 ವಿಧಾನದಲ್ಲಿ ನಿಮಗೆ ಯಾವ ವಿಧಾನ ಸುಲಭ ಆಗ್ತದೆ ಆ ರೀತಿ ನೀವು ಮೂಡೆಯನ್ನು ಕಟ್ಟಿಕೊಳ್ಬಹುದು. ನಾವು ಬಾಳೆ ಎಲೆಯಿಂದ, ಹಲಸಿನ ಎಲೆಯಲ್ಲಿ ಕೂಡ ಮೂಡೆಯನ್ನು ಅಂದರೆ ಕೊಟ್ಟಿಗೆಯನ್ನು ಮಾಡಿಕೊಳ್ತೇವೆ. ಅದೇ ತರಹ ಈ ಎಲೆಯಿಂದ ಕೂಡ ಕೊಟ್ಟಿಗೆಯನ್ನು ಮಾಡಿಕೊಳ್ತೇವೆ.
ಸಾಮಾನ್ಯವಾಗಿ ಹೆಚ್ಚಾಗಿ ಅಷ್ಟಮಿಗೆ ಈ ಎಲೆಯಿಂದ ಮಾಡ್ತೇವೆ. ಹಾಗೆ ಅಷ್ಟಮಿಗೆ ಕೊಟ್ಟಿಗೆಯನ್ನು ಮಾಡದವರು ಗಣೇಶ ಚತುರ್ಥಿಗೆ ಕೂಡ ಮಾಡಿಕೊಳ್ತಾರೆ. ನೋಡಿ, ಇದೇ ತರಹ ರೌಂಡಾಗಿ ಸ್ವಲ್ಪ ಕ್ರಾಸ್ ಕ್ರಾಸ್ ಆಗಿ ಮಡಚಿ ಎಲ್ಲೆಲ್ಲ ಬೇಕು ಅಲ್ಲೆಲ್ಲ ಸುತ್ತ ನಾವು ಮುಳ್ಳಿನಿಂದ ಚುಚ್ಚಿಕೊಳ್ಬೋದು. ಒಳಗಿಂದ ಆಗಾಗ ನೀವು ಫಸ್ಟ್ ಟೈಮ್ ಎಲ್ಲ ಮೂಡೆ ಕಟ್ಟಿಕೊಳ್ಳುವವರಾದರೆ ನೋಡ್ಕೊಳ್ಳಿ, ಹೋಲ್ಸ್ ಎಲ್ಲ ಎಲ್ಲಿ ಗ್ಯಾಪ್ ಕಾಣದ ಹಾಗೆ ನೋಡಿಕೊಂಡ್ರೆ ಆಯಿತು. ತುಂಬ ಸುಲಭ ನಿಮಗೆ. ನೀವು ಮೂಡೆಯನ್ನು ನೋಡುವಾಗ ನಿಮಗೆ ಕಷ್ಟ ಅನಿಸಿದರೆ ಕೂಡ ಇದನ್ನು ಯಾರು ಬೇಕಾದರೂ ಈ ಮೂಡೆಯನ್ನು ಕಟ್ಟಿಕೊಳ್ಬೋದು. ಅಷ್ಟು ಸುಲಭದಲ್ಲಿ ಇದನ್ನು ಮಾಡ್ಕೊಳ್ಬೋದು, ಏನೂ ಕಷ್ಟ ಇಲ್ಲ. ಒಂದು ಅಂದರೆ ಬಾಡಿಸಿಕೊಳ್ಳೋದು, ಮುಳ್ಳು ತೆಗೆಯೋದು ಒಂಚೂರು ಕೆಲಸ ಅಂತ ನಿಮಗೆ ಅನಿಸಬಹುದು. ಅದು ಕೂಡ ಈ ಕಸಿ ಗಿಡ ಈ ತರಹದ್ದು ಸಿಕ್ಕಿದರೆ ಅದು ಕೂಡ ಏನೂ ಕಷ್ಟ ಇಲ್ಲ. ಮುಂಡೋ ಎಲೆಯಲ್ಲಿ ಆದರೆ ಸ್ವಲ್ಪ ಮುಳ್ಳು ತೆಗಿಲಿಕ್ಕೆ ಎಲ್ಲ ಅದನ್ನು ಆ ಎಲೆಯನ್ನು ತರಲಿಕ್ಕೆ ಮುಳ್ಳು ತೆಗಿಲಿಕ್ಕೆ ಸ್ವಲ್ಪ ಕೆಲಸ ಹಿಡಿತದೆ. ಅದೇ ಈ ಕಸಿ ಗಿಡ ಏನಾದರೂ ನೀವು ನೆಟ್ಟು ಬೆಳೆಸಿದರೆ ತುಂಬ ಸುಲಭದಲ್ಲಿ ಮಾಡ್ಕೊಳ್ಬೋದು. ಇಡ್ಲಿ ಪಾತ್ರೆ ಎಷ್ಟು ಎತ್ತರಕ್ಕಿದೆಯೋ ಅಷ್ಟು ಎತ್ತರಕ್ಕೆ ಮೂಡೆಯನ್ನು ಕಟ್ಟಿಕೊಂಡು ನಾನು ಉಳಿದ ಎಲೆಯನ್ನು ಕಟ್ ಮಾಡ್ತೇನೆ. ಹಾಗೆ ಇದರ ಮೇಲೆ ಎಕ್ಸ್ಟ್ರಾ ಇರ್ತದಲ್ವ, ಅದನ್ನು ಕೂಡ ಕಟ್ ಮಾಡ್ಕೊಳ್ಬೇಕು, ಯಾಕಂದರೆ ಸ್ವಲ್ಪ ಚಂದ ಕಾಣ್ತದೆ ಆಗ. ಇನ್ನು ಎಲ್ಲರೂ ಮಾಡ್ತಾರೋ ಗೊತ್ತಿಲ್ಲ, ಆದರೆ ನಾನು ಈ ಕಟ್ ಮಾಡಿದ ಎಲೆಯನ್ನು ಬಿಸಾಕುವುದಿಲ್ಲ, ಅದರಿಂದ ಕೂಡ ಮೂಡೆಯನ್ನು ಕಟ್ಕೊಳ್ತೇನೆ. ಇದು ಕಟ್ ಮಾಡಿದ ಎಲೆಯಿಂದ ನಾನು ಎರಡನೇ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಈ ತರಹ ವಿ ಶೇಪಲ್ಲಿ ಮಡಚಿಕೊಳ್ಳೋದು. ನೋಡಿ ಹೀಗೆ ಇದು ತುದಿ ಸ್ವಲ್ಪ ಚೂಪಾಗಿ ಬರ್ತದೆ. ಈಗ ಒಂದು ಸೈಡಿಗೆ ನಾನು ಮುಳ್ಳನ್ನು ಚುಚ್ಚಿಕೊಂಡಿದ್ದೇನೆ. ಇನ್ನು ಈ ಚೂಪು ಬರ್ತದಲ್ವ, ಅಲ್ಲಿ ಫೋಲ್ಡ್ ಮಾಡಿಕೊಳ್ಬೇಕು, ಚಿಕ್ಕದಾಗಿ ಮಡಚಿಕೊಂಡು ಅಲ್ಲಿಗೆ ಮುಳ್ಳಿನಿಂದ ಚುಚ್ಚಿಕೊಳ್ಬೇಕು. ನೋಡಿ ಹೀಗೆ ಹೀಗೆ ಮಾಡಿ ಮತ್ತೆ ನಾವು ಮೊದಲು ಹೇಗೆ ರೌಂಡಾಗಿ ಸುತ್ತಿಕೊಂಡು ಹೋಗಿದ್ದೇವೆ ಮೇಲೆ ತನಕ, ಅದೇ ತರಹ ರೌಂಡಾಗಿ ಸ್ವಲ್ಪ ಸ್ವಲ್ಪ ಕ್ರಾಸ್ ಮಾಡಿಕೊಂಡು ಈ ತರಹ ಮುಳ್ಳಿನಿಂದ ಚುಚ್ಚಿಕೊಂಡ್ರೆ ಮೂಡೆ ರೆಡಿ ಆಗ್ತದೆ. ನೀವು ತಳ ಕಟ್ಟೋದ್ರಲ್ಲಿ ಇರೋದು, ನಿಮಗೆ ಯಾವುದು ಸುಲಭ ಆಗ್ತದೆ, ನಾನು ಶುರುವಿಗೆ ತೋರಿಸಿದ್ದು ಸುಲಭ ಆಗ್ತದೋ ಇದು ಸುಲಭ ಆಗ್ತದೋ ಒಂದ್ಸಲ ನೀವು ಟ್ರೈ ಮಾಡಿ. ಇದು ಒಂದು ಪೇಪರನ್ನು ಹಿಡ್ಕೊಂಡು ನೀವು ಟ್ರೈ ಮಾಡಿ ನೋಡ್ಬೋದು. ಇದು ಎಲೆಯೇ ನೀವು ಎಲೆಯಲ್ಲಿಯೇ ಶುರುವಿಗೆ ಟ್ರೈ ಮಾಡಬೇಕು ಅಂತಿಲ್ಲ, ಒಂದು ಪೇಪರಲ್ಲಿ ಹಿಡ್ಕೊಂಡು ನೋಡಿ. ನಾನು ಇದನ್ನು ಶುರುವಿಗೆ ನನ್ನಷ್ಟಕ್ಕೆ ನಾನು ಹೇಗೆ ಆಗಿರ್ಬೋದು ಅಂತ ನೋಡ್ತಾ ನೋಡ್ತಾ ಪೇಪರಲ್ಲಿಯೇ ಸುತ್ತಿ ಕಲಿತುಕೊಂಡಿದ್ದು. ನಂತರ ನಾನು ಈ ಒಂದು ವಿಧಾನದಲ್ಲಿ ಮಾಡಿದೆ, ಮತ್ತು ನಾನು ಹೇಗೆ ಟ್ರೈ ಮಾಡಿ ಹೀಗೆ ಓ ಹೀಗೆ ಕೂಡ ಕಟ್ಟಿಕೊಳ್ಬೋದು ಅಂತ ನಾನೇ ಕಲ್ತ್ಕೊಂಡಿದ್ದು. ನೋಡಿ, ಇದೀಗ ಕಟ್ ಮಾಡಿದ ಎಲೆ, ಇದರಲ್ಲಿ ಸ್ವಲ್ಪ ಚಿಕ್ಕ ಸೈಜಲ್ಲಿ ಮೂಡೆ ಆಗ್ತದೆ. ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಅಂತ ನಾವು ಅಷ್ಟು ಮುಳ್ಳು ತೆಗೆದು ಬಾಡಿಸಿ ಎಲ್ಲ ಕಷ್ಟಪಟ್ಟಿಲ್ವ, ಅದಕ್ಕೆ ಅದರಲ್ಲಿ ಕೂಡ ಮೂಡೆಯನ್ನು ಮಾಡ್ಕೊಳ್ತೇನೆ. ಇದು ಇನ್ನು ಮೂರನೇ ವಿಧಾನ ನೋಡಿ. ನೋಡಿ ಈ ತರಹ ಇದರಲ್ಲಿ ಅಡಿ ಕಟ್ಟಿಕೊಳ್ಳೋದು ಅಂದರೆ ನಾವು ಈ ಮೂಡೆಯ ಕೆಳಬದಿಯನ್ನು ಲಾಕ್ ಮಾಡಿಕೊಳ್ಳೋದು ಸ್ವಲ್ಪ, ಮತ್ತೆ ಶುರುವಿಗೆ ಈ ತರಹ ಸುತ್ತಿಕೊಂಡು ಹೋಗೋದು. ಇದನ್ನು ಯಾರು ಬೇಕಾದರೂ ಮಾಡ್ಕೊಳ್ಬೋದು, ಯಾಕಂದರೆ ಕೆಲವರಿಗೆ ಈ ಕೆಳಗೆ ಹೇಗೆ ಇದನ್ನು ಪರ್ಫೆಕ್ಟಾಗಿ ಮಡಚಿ ಲಾಕ್ ಮಾಡಿಕೊಳ್ಳೋದು, ಹಿಟ್ಟು ಹೋಗದ ಹಾಗೆ ಹೇಗೆ ಬಂದ್ ಮಾಡಿಕೊಳ್ಳೋದು ಅಂತ ಗೊಂದಲ ಇರಬಹುದು. ಇದು ಮೂರನೇ ವಿಧಾನ. ಈ ವಿಧಾನವನ್ನು ನಾನು ನಿಮಗೆ ಫಸ್ಟ್ ಟೈಮ್ ಮೂಡೆ ಮಾಡುವವರಿಗಾಗಿ ತೋರಿಸ್ತಾ ಇದ್ದೇನೆ.
ನೋಡಿ, ಈ ತರಹ ಸ್ವಲ್ಪ ಮೇಲೆ ತನಕ ಸುತ್ತಿಕೊಂಡು ನಂತರ ಇದರ ಕೆಳಬಾದಿಯನ್ನು ಈ ತರಹ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಮಡಚಿ ಅಲ್ಲಿಗೆ ಪಿನ್ ಮಾಡಿಕೊಳ್ಳೋದು, ಅಲ್ಲಿಗೆ ಮುಳ್ಳಿನಿಂದ ಚುಚ್ಚಿಕೊಳ್ಳೋದು. ನೋಡಿ ಹೀಗೆ. ನಮಗೆ ಚಂದ ಕಾಣಬೇಕು ಅಂದರೆ ನಾನು ಮೊದಲು 2 ವಿಧಾನ ತೋರಿಸಿದ್ದೇನೆ ಅಲ್ವಾ, ಅದನ್ನು ನೀವು ಮಾಡಿಕೊಳ್ಬೋದು. ನಿಮಗೆ ಸುಲಭದಲ್ಲಿ ಮಾಡಿಕೊಳ್ಬೇಕು ಅಂದರೆ ಈ ತರಹ ಕೂಡ ಮಾಡಿಕೊಳ್ಬೋದು. ನೋಡಿ, ಇನ್ನೊಂದು ವಿಧಾನವನ್ನು ತೋರಿಸ್ತೇನೆ, ಅದು ಇದಕ್ಕಿಂತಲೂ ಕೂಡ ಸುಲಭ, ಹಾಗೆ ಅದು ಸರಿಯಾದ ವಿಧಾನ. ಆ ವಿಧಾನದಲ್ಲಿ ಮಾಡಿದರೆ ಮೂಡೆ ರೌಂಡಾಗಿ ಚೆನ್ನಾಗಿ ಬರ್ತದೆ. ನೋಡಿ ಹೀಗೆ. ನಿಮಗೆ ಎಲ್ಲಿಯಾದರೂ ಗ್ಯಾಪ್ ಕಾಣಿಸ್ತದೆ ಅಂದರೆ ಅಲ್ಲಿಗೊಂದು ಮುಳ್ಳಿನಿಂದ ಚುಚ್ಚಿ ಅಲ್ಲಿ ಬಂದ್ ಮಾಡಿಕೊಂಡ್ರೆ ಆಯಿತು. ಉಳಿದದೆಲ್ಲ ಸೇಮ್, ನಾನು ಮೊದಲು ಹೇಗೆ ತೋರಿಸಿದ್ದೇನೆ 2 ವಿಧಾನ, 2 ಮೂಡೆಯನ್ನು ಮಾಡೋದು, ಅದೇ ತರಹ ಮಾಡಿಕೊಂಡು ಹೋದರೆ ಆಯಿತು. ಇದೇ ತರಹ ಸುತ್ತಿಕೊಂಡು ಮುಳ್ಳಿನಿಂದ ಚುಚ್ಚಿಕೊಂಡು ಮಾಡ್ತಾ ಹೋದರೆ ಆಯಿತು. ನೋಡಿ ನೋಡಿ ಹೀಗೆ. ಇನ್ನು ಇದನ್ನು ಕಟ್ ಮಾಡಿಕೊಂಡು ಲೆವೆಲ್ ಮಾಡಿಕೊಂಡ್ರೆ ಆಯಿತು. ಈಗ ಕಟ್ ಮಾಡಿದ ಎಲೆಯಿಂದ ಮತ್ತೆ ಕೂಡ ನಾನು ಮಾಡಿಕೊಳ್ತೇನೆ. ನಾನೊಂದು ಚಿಕ್ಕ ಇಡ್ಲಿ ಸೈಜಿಗೆ ಮಾಡುವಷ್ಟು ಎಲೆಯನ್ನು ಕಟ್ಟಿ ಮಾಡಿಕೊಂಡಿದ್ದರೂ ಕೂಡ ಅದರಿಂದ ಕೂಡ ಮೂಡೆಯನ್ನು ಮಾಡ್ತೇನೆ. ನೋಡಿ, ಇದು ಈ ತರಹ ಮಡಚಿಕೊಳ್ಳೋದು. ವಿಯಲ್ಲಿಯೇ ಸ್ವಲ್ಪ ಜಾಸ್ತಿಯಲ್ಲಿ ಮಡಚಿಕೊಳ್ಬೇಕು. ನಾನು ಎರಡನೇ ವಿಧಾನ ಒಂದು ತೋರಿಸಿದೆ ಅಲ್ವಾ, ಅದರಲ್ಲಿಯೇ ಸ್ವಲ್ಪ ಜಾಸ್ತಿಯಲ್ಲಿ ಮಡಚಿಕೊಂಡ್ರೆ ಸರಿಯಾಗಿ ಫೋಲ್ಡಾಗಿ ಬರ್ತದೆ. ಅಲ್ಲಿ ಮತ್ತೆ ನಮಗೆ ಆ ಮೂಲೆಯನ್ನು ಮತ್ತೆ ಒಂದು ಫೋಲ್ಡ್ ಮಾಡಿಕೊಳ್ಳೋದು ಅದೇನು ಸಿಕ್ಕುವುದಿಲ್ಲ. ಇದು ಚೆನ್ನಾಗಿ ಬರ್ತದೆ, ಮೂಡೆ ರೌಂಡಾಗಿ ಬರ್ತದೆ ಈ ವಿಧಾನದಲ್ಲಿ ನೀವು ಮಾಡಿಕೊಂಡ್ರೆ. ಈ ವಿಧಾನದಲ್ಲಿ ನೀವು ಮಾಡಿಕೊಳ್ಳಿಕ್ಕೆ ಟ್ರೈ ಮಾಡಿ. 4 ವಿಧಾನದಲ್ಲಿ ನಿಮಗೆ ಯಾವುದು ಸುಲಭ ಆಗ್ತದೆ ಅಂತ ನೋಡಿ. ಸಾಧ್ಯ ಆದರೆ ಈ ವಿಧಾನವನ್ನು ಮಾಡಲಿಕ್ಕೆ ನೋಡಿ, ಯಾಕಂದರೆ ಇದರಲ್ಲಿ ಮೂಡೆ ತುಂಬ ಚೆನ್ನಾಗಿ ಬರ್ತದೆ, ರೌಂಡಾಗಿ ಬರ್ತದೆ. ಮತ್ತು ಒಂದೇ ಫೋಲ್ಡಲ್ಲಿ ನಮಗೆ ಮಡಚಿ ಕೂಡ ಆಗ್ತದೆ. ನೋಡಿ, ಒಂದು ವಿ ಶೇಪನ್ನು ಸ್ವಲ್ಪ ಜಾಸ್ತಿಯಲ್ಲಿ ಮಡಚಿಕೊಂಡ್ರೆ ಆಯಿತು. ತ್ರಿಕೋನ ಶೇಪಲ್ಲಿ ಸ್ವಲ್ಪ ಜಾಸ್ತಿಯಲ್ಲಿ ಮಡಚಿಕೊಂಡ್ರೆ ಕೆಳಗಿಂದ ಲಾಕಾಗಿಯೇ ಬರ್ತದೆ. ಮತ್ತು ನಮಗೆ ಮುಳ್ಳು ಚುಚ್ಚಿಕೊಳ್ಳುವ ಕೆಲಸ ಮಾತ್ರ. ನೋಡಿ ಹೀಗೆ ಮೂಡೆ ನೋಡಿ ಎಷ್ಟು ಸುಲಭದಲ್ಲಿ ಮಾಡಿಕೊಳ್ಬೋದು ಅಂತ. ಇಂತಹ ಗಿಡ ಸಿಕ್ಕಿದರೆ ಚಟ್ಟಿಯಲ್ಲೆಲ್ಲ ಬೆಳೆಸಿ ಮಾಡಿಕೊಳ್ಬೋದು. ನಮಗೆ ಯಾವಾಗ ಬೇಕಾದರೂ ಆವಾಗ ಇದನ್ನು ಮಾಡಿಕೊಳ್ಬೋದು. ಮತ್ತು ಇನ್ನೊಂದು ಏನು ಅಂದರೆ, ಇದನ್ನು ತಕ್ಷಣಕ್ಕೆ ನಾವು ಮಾಡಬೇಕು ಅಂತ ಇಲ್ಲ. ನಮಗೆ ಯಾವಾಗ ನಾವು ಫ್ರೀಯಾಗಿ ಇರ್ತೇವೆ ಆಗ ಇದನ್ನು ಬಿಸಿ ಮಾಡಿ ಈ ಚಂದ್ರಿಕೆ ಸುತ್ತಿ ಇಟ್ಟು ಫ್ರಿಜ್ಜಿನಲ್ಲಿ ಕೂಡ ನೀವು ಕವರಲ್ಲಿ ಹಾಕಿ ಇಟ್ಟರೆ ಯಾವಾಗ ಬೇಕು ಆಗ ಕೊಟ್ಟಿಗೆ ಮೂಡೆಯನ್ನು ಮಾಡ್ಕೊಳ್ಬೋದು.
ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ಲೈಕ್ ಮಾಡಿ.